ಎಷ್ಟರ ಕಾಫಿನಪ್ಪ ಇದು, ಚಿತ್ರ ವಿಚಿತ್ರ ಹೆಸರುಗಳು, ಹೇಳೋದಕ್ಕೆ ನಾಲ್ಗೆನೆ ತಿರ್ಗಲ್ಲ.
ಹೌದೌದು, ನಮಗ್ ಗೊತ್ತಿರೋದು ಒಂದೇ, ಫಿಲ್ಟರ್ ಕಾಫಿ. ಈಗ ಎಷ್ಟ್ ತರ ಕಾಫಿ ಬಂದ್ಬಿಟ್ಟಿದೆ ಗೊತ್ತಾ ಅಣ್ಣ? Cold coffee, hot coffee, cappuccino, Mexican coffee, ice coffee. Oh my god. Hey Nikhil, ಯಾಕೋ why the are so depressed ಐಸೆ?
ಹ್ಮ್ ಆ ಥರ ಏನಿಲ್ಲ.
ವೈಯಕ್ತಿಕ ವಿಷಯ ಕೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ. ಹೊಸದಾಗಿ ಮದುವೆ ಆಗಿರೋರು ಒಂದ್ ನಿಮಿಷ ಒಬ್ರನ್ನೊಬ್ರು ಬಿಟ್ರು ಅಲ್ಲ, ಆದ್ರೆ ನಿಮ್ದು ಸಂಬಂಧನೇ ಇಲ್ಲ ಅನ್ನೋ ರೀತಿಲಿ ಇರ್ತಿರಲ್ಲ, ಯಾಕೆ?
ಹಾ, ಯಾಕೆ? ವಾಯ್?
ನೋಡಿ ತಾತ,
ನಿಖಿಲ್, ಗಂಡ ಹೆಂಡ್ತಿರ್ ಜಗಳ ಉಂಡು ಮಲಗೋ ತನಕ ಅಂತ ಹೇಳ್ತಾರೆ. ನೀವು ವಿದೇಶಕ್ಕೆ ಬಂದ್ಮೇಲೂ ನಿಮ್ ಕಿತ್ತಾಡನೆ ಬಿಟ್ಟಿಲ್ವಲ್ಲಯ್ಯ? ಜಮ್ ಅಂತ ಹನಿಮೂನ್ ಮಾಡುತ್ತಾನೆ.
ಅಷ್ಟೆಲ್ಲ ಸೀನ್ ಇಲ್ಲ ವಿಶ್ವ.
ಯಾಕೋ?
ನಾವ್ ಇಷ್ಟಪಟ್ ಮದ್ವೆ ಆಗಿದ್ರೆ ಇದೆಲ್ಲ ಸರಿ ಅಜ್ಜಿ. ನಾವ್ ಮದ್ವೆ ಆಗಿರೋದೇ ದೊಡ್ಡವ್ರ ಬಲವಂತಕ್ಕೆ.
ಇದೇ ನೋಡು ನಂಗೆ ಬೇಜಾರಾಗೋದು. ದೊಡ್ಡವ್ರು ಎಲ್ಲ ನೋಡಿ ಮಾಡಿ ಯಾಕೆ ಮದುವೆ ಮಾಡ್ತಾರೆ? ನೀವು ಚೆನ್ನಾಗಿರ್ಬೇಕು ಅಂತ ತಾನೆ. ಅದನ್ನ ಯಾಕೆ ನೀವು ಅರ್ಥ ಮಾಡ್ಕೊಳ್ಳಲ್ಲ? ಈ ಚಿಕ್ಕವ್ರಿಗಂತೂ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ. ನಮ್ಮಂತ ವಯಸ್ಸಾದವ್ರನ್ನ ನೋಡಿ ಆದ್ರೂ ಬುದ್ಧಿ ಕಲ್ತ್ಕೋಬಾರ್ದಾ?
ಹ್ಮ್ ಸುಮ್ ಸುಮ್ನೆ ಮನೆಯವ್ರನ್ನ ಯಾಕಮ್ಮ ದೂಷಿಸ್ತೀರಾ? ನಿಮ್ ನಿಮ್ ಪ್ರಾಬ್ಲಮ್ನ ನೀವೇ ಸಾಲ್ವ್ ಮಾಡ್ಕೋಬೇಕಲ್ವಾ?
ಪ್ರಾಬ್ಲಮ್ ಅಲ್ಲ, ಪ್ರೆಷರ್. ನಾನು ಯಾವ ಆಸೆ ಕನಸುಗಳಿಗೂ ಸ್ಪಂದಿಸದೇ ಹೆಂಡತಿ ಸಿಕ್ಬಿಟ್ಟಿದ್ದಾಳೆ.
ನೀನ್ ಹೊಂದಾಣಿಕೆ ಮಾಡ್ಕೊಂಡು ಹೋಗತ್ತಾನೆ.
ಲೈಫ್ ನಲ್ಲಿ ನಾನು ಯಾವುದಕ್ಕೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಇದಕ್ ಮಾಡ್ಕೋಬೇಕಾ?
ಮಾಡ್ಕೋಬೇಕಮ್ಮ. ಹೆಣ್ಣು ಅಂದ್ಮೇಲೆ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ನೀನೇ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೋಬೇಕು.
ಆಂಟಿ, ಕಾಂಪ್ರಮೈಸ್ ನನ್ ಪಾಯಿಂಟ್ ಅಲ್ಲ. ಅಡ್ಜಸ್ಟಬಲ್ ಕ್ಯಾರೆಕ್ಟರ್ ಆಗಿದ್ರೆ ಸ್ಪಂದಿಸಬಹುದು, but he is he's just too egoistic.
Look, ನಾನೊಬ್ಬ ಬಿಸ್ನೆಸ್ ಮ್ಯಾನ್.
ಇರ್ಬೋದು, ಆದ್ರೆ ನಾನು software engineer.
So what? Trouble shooting ನಿಮ್ ಸಾಫ್ಟ್ವೇರ್ ಅಲ್ಲಿ ಇಲ್ವಾ? ಹ್ಮ್
ಹೌದಲ್ಲ?
ಅಜ್ಜಿ, ನಿಮ್ಗಿದೆಲ್ಲ ಅರ್ಥ ಆಗಲ್ಲ. ನಮ್ಮಿಬ್ರು ಯೋಚನೆಗಳೇ ಬೇರೆ ಅಜ್ಜಿ.
ಓ ನಿಶ್ಚಿತ ನೋಡು, ನಾವು ನಿನ್ನಷ್ಟು ಓದಿಲ್ದೇ ಇರ್ಬೋದು, ಆದ್ರೂ ಹತ್ತು ಇಪ್ಪತ್ತು ವರ್ಷದಿಂದ ನಮ್ ಗಂಡಂದ್ರ ಜೊತೆ ಹೊಂದ್ಕೊಂಡ್ ಹೋಗಿಲ್ವೇನೆ? ನೀನು ಇನ್ನೂ ಚೆನ್ನಾಗ್ ಓದಿರೋಳು, ಒಂದ್ ಮೂಕರ ಹಾಕಕ್ಕಾಗಲ್ವಾ?
ಏನ್ ಮಾಡ್ಲಿ, ಮೂರ್ ಗಂಟೆ ಹಾಕೋದಕ್ ಮೊದಲು ಸರಿಯಾಗಿ ಯೋಚನೆ ಮಾಡ್ಬೇಕಿತ್ತು.
ನೋಡಪ್ಪ, ಮದುವೆ ಆದ್ಮೇಲೆ ಮುಗೀತು, ಸಿಗ್ದವ್ರನ್ನ ಒಪ್ಕೊಂಡು ಜೀವನ ಮಾಡ್ಬೇಕು.
ಹ್ಮ್ ಹ್ಮ್
ಅಣ್ಣ, ಈಗ ನನ್ನ ವಿಚಾರನೆ ತಗೊಳ್ಳಿ.
ಹಾ
ನಾನು ಜಯಂತಿನ ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ದೆ, ಆಯ್ತೆ, ಆಗ್ಲಿಲ್ಲ. ಈಗ ಶಾರದೆ ಸಿಕ್ಕಿದ್ಲು, ಏನ್ ಮಾಡಕ್ಕಾಗತ್ತೆ?
ತಾತು, ಯಾವಾಗ್ಲೂ ಕಾಂಟ್ರಾಸ್ಟ್ ಕ್ಯಾರೆಕ್ಟರ್ಗಳು ಇದ್ರೇನೆ ಜೀವನದಲ್ಲಿ ಸುಖವಾಗಿ ನೆಮ್ಮದಿಯಾಗಿ ಗಟ್ಟಿಯಾಗಿರೋದು. You got it? ಹ್ಮ್ ಹಾ, ನಿಮ್ ಪ್ರಾಬ್ಲಮ್ ನನ್ಗೆ ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
ಎಷ್ಟು ದಿನ ಹೀಗೆ ಕಾಲ ಕಳಿಬೇಕು ಅಂತಿದ್ದೀರಾ? ಏನಾದ್ರೂ ಒಂದು ಕನ್ಕ್ಲೂಷನ್ ಬರ್ಬೇಕಲ್ವಾ? ಎಲ್ಲಿವರೆಗೂ ಶೋ ನಡೀತೋ ನಡೀಲಿ, ಅಲ್ಲಿವರೆಗೂ ನಾವು ಹಾಗೆ ಎದ್ಬಿಡ್ತೀವಿ ಅನ್ನೋದು ಹುಚ್ಚತನ. ನೋಡಿ ಹೇಗ್ ಕೂತಿದ್ದೀರಾ, ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ತರ. ಬಸ್ನಲ್ಲಿ ಪರಿಚಯ ಇಲ್ಲದೆ ಟ್ರಾವೆಲ್ ಮಾಡೋ ಪ್ಯಾಸೆಂಜರ್ಸ್ ಕೂಡ ಈ ರೀತಿ ಕೂತ್ಕೊಳ್ಳಲ್ಲ. ಹೋಗ್ಲಿ ಬಿಡಿ, ನಿಮ್ಮಿಬ್ಬರಿಗೂ ನನ್ನ ಹೃದಯದಿಂದ ಒಂದ್ ಮಾತು ಹೇಳ್ತೀನಿ. ನನಗೋಸ್ಕರನೋ ಇಲ್ಲ ಜನ್ಮ ಕೊಡೋ ನಿಮ್ ತಂದೆ ತಾಯಿಗಳಿಗೋಸ್ಕರನೋ ಅಥವಾ ನಿಮ್ಮಿಬ್ರ ಜೀವನ ಸರಿ ಹೋಗ್ಲಿ ಅನ್ನೋದಕ್ಕೋಸ್ಕರನೋ ಇವತ್ತು ಒಂದಿನ ಗಂಡ ಹೆಂಡತಿ ಅನ್ನೋ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಫ್ರೆಂಡ್ಸ್ ಆಗಿದ್ ನೋಡಿ. ಈಗ ಇಬ್ರು ಫ್ರೆಂಡ್ಸು ಪಿಕ್ನಿಕ್ ಹೋದಾಗ ಯಾವ ರೀತಿ ಇರ್ತಾರೋ, ಯಾವ ರೀತಿ ಎಂಜಾಯ್ ಮಾಡ್ತಾರೋ ಆ ರೀತಿ ಎಂಜಾಯ್ ಮಾಡಿ, ಆದ್ರೆ ದಿಲ್ಸೆ ಮಾಡಿ.
ವಿಶ್ವ,
ಏನು
ಇದೆಲ್ಲ ಸಾಧ್ಯನಾ?
ಟ್ರೈ ಮಾಡಿ ನೋಡಿ, ಏನ್ ಚೇಂಜಸ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. All the best. Try try, you will succeed. Hey, ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದೀಯಾ?
ನಿನ್ ಪಾಠ ಕೇಳ್ತಾ ಇದ್ದೆ.
ಕ್ಲಾಸ್ ಹೊರಗಡೆ ನಿಂತ್ಕೊಂಡು ಫ್ರೀ ಲೆಕ್ಚರ್ ಕೇಳ್ತಾ ಇದೀಯಾ? Very good.
ಏನು ನೀನು ಆಲ್ ಇನ್ ಒನ್ನಾ? Guide, philosopher, consultant, psychiatrist.
ಯಾಕಾಗ್ಬಾರ್ದು?
ಅಲ್ಲ, ಒಂದಿಂದಲೇ ಅವರಿಬ್ಬರ ಫೀಲಿಂಗ್ಸ್ ಚೇಂಜ್ ಆಗತ್ತಾ?
ಆ ಕ್ಷಣ ಕ್ಷಣಕ್ಕೂ ಹೃದಯದ ಬಡಿತಾನೆ ವೇರಿ ಆಗುತ್ತೆ, ಇನ್ ಒಪಿನಿಯನ್ ಚೇಂಜ್ ಆಗಲ್ವಾ?
ಒಪಿನಿಯನ್ ಚೇಂಜ್ ಆದ್ರೆ ಡಿಸಿಷನ್ ಚೇಂಜ್ ಆಗತ್ತಾ?
ನೋಡು, ಅನಿಸಿಕೆಗಳು ಬದಲಾದಾಗ ಭಾವನೆಗಳು ಬದಲಾಗುತ್ತೆ. ಈ ಭಾವನೆಗಳ ಮೇಲೆ ಈ ಸಂಬಂಧಗಳು ನಿಂತಿರುತ್ತೆ. ಈಗ ನಿನ್ನೆ ತಗೋ, ಮೊದಲು ಮೊದಲು ನನ್ ಕಂಡ್ರೆ ನಿನಗಾಗ್ತಿರ್ಲಿಲ್ಲ. ಯಾಕೆ? ನಿನ್ನ ಅನಿಸಿಕೆ ಸರಿ ಇರ್ಲಿಲ್ಲ. ಆದ್ರೆ ಈಗ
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 ಹಾ ಹೇಳಿ ಈಗ.
ಆ ನೀನೇ ಹೇಳ್ಬೇಕು. Hi, good morning.
Hi Vishwa, very good morning.
ಒಳಗ್ ಬರ್ಬೋದಾ?
ಪ್ಲೀಸ್.
ನೆನ್ನೆ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. Hey Nikhil, look who has come.
Hey dude, what's up?
ಕೂತ್ಕೋ Vishwa.
WhatsApp ನೀನೇ ಹೇಳ್ಬೇಕು.
Oh yes, we had such fantastic time you know. ನಾವಿಬ್ರು ಗಂಡ ಹೆಂಡತಿ ಆಗಿರೋದಕ್ಕಿಂತ ಫ್ರೆಂಡ್ಸ್ ಆಗಿದ್ ಬಿಟ್ರೆ ಸೂಪರ್ ಆಗಿರುತ್ತೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಪ್ರತಿದಿನ ಜಗಳ ಆಡೋದಾದ್ರು ತಪ್ಪುತ್ತೆ.
And you know what Vishwa, ನಮ್ ಮದ್ವೆ ಆದಾಗ್ಲಿಂದ ನಾವ್ ನಿನ್ನೆ ಮಾತಾಡ್ದಷ್ಟು ಇನ್ ಯಾವತ್ತೂ ಮಾತಾಡಿರ್ಲಿಲ್ಲ.
ಹಾ,
ಒಟ್ಟಿಗೆ ನಾವು ಡಿನ್ನರ್ ಹೋಗಿದ್ವಿ ಅಂಡ್ ಫೋಟೋಸ್ ತೆಗೆಸ್ಕೊಂಡ್ವಿ, ವಿಡಿಯೋಸ್ ತೆಗೆಸ್ಕೊಂಡ್ವಿ. ಹೀಗೆ ಸದಾ ಇದ್ಬಿಟ್ರೆ ನೆಮ್ಮದಿಯಾಗಿರುತ್ತೆ ವಿಶ್ವ, ಏನಂತೀಯ?
ಟ್ರೂ.
ನೋ, ನಿಮ್ಮ ಅನ್ಸಿಕೆ ತಪ್ಪು. ಗಂಡ ಹೆಂಡತಿ ಮಧ್ಯೆ ಫ್ರೆಂಡ್ಸ್ ಇರ್ಬೋದೇ ಹೊರತು ಫ್ರೆಂಡ್ಸ್ ಗಂಡ ಹೆಂಡತಿ ಆಗಕ್ ಸಾಧ್ಯ ಇಲ್ಲ. ಫ್ರೆಂಡ್ಸ್ ಅಂದ್ರೆ ಒಬ್ರಿಗೊಬ್ರು ಬೇಗನೆ ಅಕ್ಸೆಪ್ಟ್ ಆಗ್ತಾರೆ. ಯಾಕಂದ್ರೆ ಫ್ರೆಂಡ್ ಹೀಗೆ ಇರ್ಬೇಕು ಅಂತ ಡೆಫಿನೇಷನ್ ಇರಲ್ಲ. ಅದೇ ಗಂಡ ಹೆಂಡತಿ ಅಂದ್ರೆ ತನ್ನ ಬಾಳ ಸಂಗಾತಿ ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಇಮ್ಯಾಜಿನೇಷನ್ಸ್ ಇರುತ್ತೆ. ಆ ಕಲ್ಪನೆಗೆ ರೂಪ ಇರಲ್ಲ. ಹೇಳಿ ಸೀತಾ, ರೂಪ ಇದೆಯಾ? ಹ್ಮ್, ರೂಪ ಇದ್ದಿದೆ ಆದ್ರೆ ಹಾ ಚಿತ್ರ ಬಿಡಿಸು. Nikhil, even you try, come on try.
ಇದ್ ಹೇಗ್ ಸಾಧ್ಯ
ಸಾಧ್ಯ ಇಲ್ಲ, because ಅದೊಂದು ಕಲ್ಪನೆ. ಓಕೆ ನಿಖಿಲ್, ನಿನ್ ಬಾಳ ಸಂಗಾತಿಯಿಂದ ನೀ ಏನೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ಯೋ ಅದನ್ನೆಲ್ಲ ಈ ಪೇಪರ್ ನಲ್ಲಿ ಬರಿ.
Vishwa?
Guys, I really mean it. Come on, write it down.
Okay.
Hmm
Okay.
Okay, ಅನ್ಕೊಂಡಿದ್ದಾಗ್ಲಿಲ್ಲ, ಮರ್ತ್ಬಿಡಿ. ಈಗ ಈ ಪೇಪರ್ನಲ್ಲಿ ಏನೇನ್ ಬರ್ದಿದ್ಯೋ ಅದನ್ನ ಅರ್ಥ ಮಾಡ್ಕೊಂಡು ನಿಮ್ ಜೀವನಕ್ಕೆ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಪಡಿ. ಅಟ್ಲೀಸ್ಟ್ ಮುಂದಿನ ವೆಡ್ಡಿಂಗ್ ಆನಿವರ್ಸರಿ ಆದ್ರೂ ನಿನ್ನ ಆ ಅವಳು, ನಿನ್ನ ಆ ಅವನು ಒಂದಾಗಿರ್ತೀರ. ನೋಡಿ, ಮದುವೆ ಅನ್ನೋದು ಸಿಂಪಲ್ ಕಾನ್ಸೆಪ್ಟ್ ಅಲ್ಲ. ರಾಂಗ್ ಪೇರಿಂಗ್ ಯಾವತ್ತೂ ಆಗಲ್ಲ. Because marriages are made in heaven. ನೀವಿಬ್ರು ಮದುವೆ ಆಗಿದ್ದೀರಾ ಅಂದ್ರೆ you are the best pair. I really mean it. God bless you. ತಾತ, ಅಜಯ್, ಬೇಗ ಬೇಗ ಬನ್ನಿ.
ಏನೋ ವಿಶ್ವ,
ಬಂದ್ವಿ.
ದೇಸಾಯಿ ಅಂಕಲ್, ದೇಸಾಯಿ ಅಂಕಲ್.
ಏನು ವಿಶ್ವ, ಬೆಳಗ್ಗೆ ಬೆಳಗ್ಗೆ ಎಬ್ಬಿಸ್ತಾ ಇದೀಯಾ?
ಇನ್- ಇನ್ನೂ ಎದ್ದಿಲ್ವಾ?
ಇಲ್ಲ.
ಬೇಗ ಬೇಗ.
ಯಾಕೋ ವಿಶ್ವ ಬೆಳ ಬೆಳಗ್ಗೆ ಎಬ್ಬಿಸ್ಬಿಟ್ಟೆ?
ಏ ವಿಶ್ವ, ಏನೋ ಏನೋ ಇವತ್ತು ವಿಶೇಷ?
What Vishwa, something special?
I got it. Your birthday, right? Many more happy returns of the day.
ಅದು ಬರೋದು ಜುಲೈ ಟ್ವೆಲ್ತ್.
ವಿಶಾಖ ನಕ್ಷತ್ರ, ತುಲಾ ರಾಶಿ, ಸರಿನಾ?
ಅಜ್ಜಿ ಸ್ವಲ್ಪ ಜಾಸ್ತಿ ಆಯ್ತು. ಇವತ್ತು ಡೇಟ್ ಏನು?
ಇವತ್ ನವೆಂಬರ್ ಒಂದು Vishwa.
So what? Is there anything serious?
ನೀವೆಲ್ಲರೂ ಮರ್ತಿರೋದೇ ಒಂದ್ ದೊಡ್ಡ ಸೀರಿಯಸ್ ಅಫೆನ್ಸ್. ನವೆಂಬರ್ ಒಂದ್ ಏನೋ ಬರುತ್ತೆ?
ಸಂಬಳ ಬರುತ್ತೆ.
ಅಲ್ಲ, ರಾಜ್ಯೋತ್ಸವ.
ಇವತ್ತು ಕರ್ನಾಟಕ ಹುಟ್ಟಿದ ದಿನ, ಕನ್ನಡ ನಾಡ ಹಬ್ಬ. ಅದು ಅಲ್ಲದೆ ನಮ್ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ.
ಆದ್ರೆ ವಿಶ್ವ, ಇಲ್ಲಿ ಅದನ್ನ ಆಚರಿಸೋದ್ರಿಂದ ಏನ್ ಪ್ರಯೋಜನ?
ತಪ್ಪು ತಪ್ಪು ತಪ್ಪು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ದೊಡ್ಡವ್ರು ಹೇಳಿದ್ದಾರೆ.
ಆದ್ರೆ ಈ ಫಾರಿನ್ ಅಲ್ಲಿ ಹೇಗೆ ಆಚರಿಸೋದು?
ನೀವೆಲ್ಲರೂ ರೆಡಿಯಾಗಿ ಹೇಗೆ ಆಚರಿಸಬೇಕು ಅಂತ ನಾನು ಹೇಳ ಏ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.